Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರರಹಸ್ಯ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನನ್ನು ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟಾಪಿಕ್, ನೀವು ಮೊನ್ನೆ ಪಾರ್ಟ್ ಒನ್ನಲ್ಲಿ ಶಕ್ತಿ ಚಕ್ರದ ಸ್ಥಾಪನೆ ಬಗ್ಗೆ ತಿಳ್ಕೊಂಡ್ರಿ. ಇವತ್ತಿನ ಸೀರೀಸಲ್ಲಿ ನೀವೇನು ತಿಳ್ಕೊತೀರಾ ಅಂತಂದರೆ, ನಿಮ್ಮ ಮನೆಯಲ್ಲಿ, ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಲಾಕ್ ಆಗಿರುವಂಥ ಹಣದ ಲಾಕನ್ನು ತೆರೆಯುವಂಥ ಶಕ್ತಿಶಾಲಿ ವಿಧಾನ, ಸರಿನಾ? ನಿಮ್ಮ ಮನೆಯಲ್ಲಿ ದುಡ್ಡಿನ ಫ್ಲೋ ಕಡಿಮೆ ಆಗಿರುತ್ತೆ. ನೀವು ಕೈ ಹಾಕಿದರೆ, ನೀವು ಏನೇ ಕೆಲಸ ಕೈ ಹಾಕಿದ್ರೂ ಅಲ್ಲಿ ಹಣವನ್ನು ನೀವು ತಗೊಳಕ್ಕಾಗಲ್ಲ. ಹಣದ ಕುಂಠಿತ ಆಗ್ತಾ ಇರುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಸರಿಯಾಗಿ ನಡೀತಾ ಇರಲ್ಲ. ಹಣವು ಅಲ್ಲೂ ಕೂಡ ಲಾಕ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ, ನಿಮ್ಮ ಅಂಗಡಿನಲ್ಲಿ ಹಣ ನಿಲ್ಲದೆ ಬರೀ ಹೊರಗಡೆ ಹೋಗ್ತಾ ಇರುತ್ತೆ, ಯಾವ್ದಾದ್ರು ಒಂದು ರೀತಿಲಿ ಖರ್ಚಾಗ್ತಾ ಇರುತ್ತೆ. ಆ ರೀತಿನಲ್ಲಿ ಸಮಸ್ಯೆಗಳಿದ್ರೆ, ನಿಮ್ಮ ಜೀವನದಲ್ಲಿ ನೀವು ಹಾಕೊಂಡಿದ್ದಂಗೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಹಣವನ್ನು ಸುಲಭವಾಗಿ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ, ಹಣವು ಲಾಕ್ ಆಗಿರುತ್ತೆ, ಅಲ್ಲೇ ಸ್ಟ್ರಕ್ ಆಗಿರುತ್ತೆ. ಅದನ್ನು ನೀವು ಈ ವಿಧಾನದಿಂದ ತೆಗಿಬೋದು. ಇದನ್ನು ಯಾವ ದಿನ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಕೊನೆಯವರೆಗೂ ನೋಡಿ, ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ಸ್ನೇಹಿತರೆ, ಇದನ್ನು ಸೋಮವಾರ ಸೋಮವಾರ ಮತ್ತು ಶನಿವಾರ ಮಾಡ್ಬೋದು. ನೀವೇನು ಮಾಡಬೇಕು ಸ್ನೇಹಿತರೆ, ಶಕ್ತಿ ಚಕ್ರ ಸ್ಥಾಪನೆಯನ್ನು ಸೋಮವಾರ ಬೆಳಿಗ್ಗೆ ಮಾಡಕ್ಕೆ ಹೇಳಿದ್ದೆ. ಇದು ಕೂಡ ಆ ಪೂಜೆ ಆದಮೇಲೆ ಈ ಪೂಜೆ ಮಾಡ್ಬೋದು. ಇದು ಸಿಂಪಲ್ ಟೆಕ್ನಿಕ್ಕು, ಸರಿನಾ? ತುಂಬ ಈಸಿಯಾಗಿ ಸುಲಭವಾಗಿ ಮಾಡುವಂಥದ್ದು. ನೀವು ಸೋಮವಾರ ಮಾಡೋಕ್ಕಾಗಲಿಲ್ಲ ಅಂದರೆ ಶನಿವಾರ ಮಾಡಿ, ಸರಿನಾ? ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಈ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಬರ್ಕೊಳ್ಳಿ. ಏನು ಅಂದರೆ, ಇದಕ್ಕೆ ಏಳು ಲವಂಗ, ಒಂದು ಏಲಕ್ಕಿ, ಒಂದು ಬಿಳಿ ಬಟ್ಟೆಯ ತುಂಡು, ಜೊತೆಗೆ ಅದನ್ನು ಕಟ್ಟೋಕೆ ಅಂತ ದಾರ, ಅದು ಕೆಂಪು, ಈ ಮೂರು ಕಲರ್ನಲ್ಲಿ ಕೆಂಪು, ಬಿಳಿ, ಹಸಿರು, ಈ ಮೂರು ಬಣ್ಣದಲ್ಲಿ ದಾರ ಆಗಿರಬೇಕು ಸ್ನೇಹಿತರೆ. ಜೊತೆಗೆ ದೇವರ ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಅಂತ ಸ್ವಲ್ಪ ತುಳಸಿ ನೀರನ್ನು ತೆಗೆದಿಟ್ಕೊಳ್ಳಿ, ತುಳಸಿ ನೀರು ಬೇಕು. ಆಮೇಲೆ ಏನು ಮಾಡಬೇಕು ಅಂದರೆ ಹಸಿರು ಪೇಪರು, ಕೆಂಪು ಪೆನ್. ಸ್ನೇಹಿತರೆ, ಇಷ್ಟು ಸಾಮಗ್ರಿಗಳನ್ನು ಫಸ್ಟು ರೆಡಿ ಮಾಡ್ಕೊಳ್ಳಿ. ಈಗ ಈ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ದಿನ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಇದನ್ನು ಸೋಮವಾರ, ಶನಿವಾರ ಯಾವ ದಿನನಾದರೂ ಮಾಡ್ಬೋದು ಅಂತ ಹೇಳಿದ್ದೀನಿ. ಸ್ನೇಹಿತರೆ, ಈ ಪೂಜೆಯನ್ನು ನೀವು ಸೋಮವಾರ ಬೆಳಗ್ಗೆ ಐದೂವರೆಯಿಂದ ಏಳು ಗಂಟೆವರೆಗೆ ಆಗಲಿಲ್ವಾ, ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ, ಅಂದರೆ ಬೆಳಗ್ಗೆನೆ ಬೆಳಗ್ಗೆನೆ ಮುಗ್ದೋಗ್ಬೇಕು. ಮಧ್ಯಾಹ್ನದ ಒಳಗಡೆ ಈ ಪೂಜೆಯನ್ನು ಮಾಡಬೇಕು, ಸರಿನಾ? ಸೋಮವಾರ ಮತ್ತು ಶನಿವಾರ ಎರಡೂ ದಿನವೂ ಸೇಮ್ ಟೈಮಿಂಗ್ಸಲ್ಲಿ ಯಾವ ದಿನ ಬೇಕಾದರೂ ಇದನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಆದರೆ ಕಂಟಿನ್ಯೂಸ್ ಆಗಿ ಇಪ್ಪತ್ತೊಂದು ದಿನ ನೀವು ಮಾಡಲೇಬೇಕಾಗತ್ತೆ. ಜೊತೆಗೆ ಈ ಗಂಟನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ. ಈಗೇನು ಮಾಡಬೇಕು ಅಂದರೆ, ನೀವು ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕೊಂಡು ದೇವರ ಮುಂದೆ ಕೂತ್ಕೊಳ್ಳಿ. ಸ್ನೇಹಿತರೆ, ದೇವರ ಮುಂದೆ ಕೂತ್ಕೊಂಡ್ರಾ, ಕೂತ್ಕೊಂಡು ಏನು ಮಾಡಬೇಕು ಅಂದರೆ, ನೀವು ಹಸಿರು ಪೇಪರ್ ಮೇಲೆ ಹಸಿರು ಪೇಪರ್ ಮೇಲೆ ನಿಮ್ಮ ಹೆಸರು ಅಥವಾ ನಿಮ್ಮ ಅಂಗಡಿಯ ಹೆಸರನ್ನ ಬರೀರಿ.
ಸರಿನಾ? ವ್ಯಾಪಾರ ವ್ಯವಹಾರ ಮಾಡ್ತಿರೋರಾದರೆ ನಿಮ್ಗೊಂದು ಅಂಗಡಿಯ ಹೆಸರು ಇರುತ್ತಲ್ಲ, ಅದನ್ನು ಬರೀರಿ. ಅದನ್ನು ಬರೆದ್ಬಿಟ್ಟು ದೇವರ ಮುಂದೆ ಇಟ್ಟು ಆ ಪೇಪರ್ ಮೇಲೆ ಈ ನೀವು ಏಳು ಲವಂಗವನ್ನು ತಗೊಂಡಿರ್ತೀರಲ್ಲ, ಆ ಪೇಪರ್ ಮೇಲೆ ಏಳು ಲವಂಗವನ್ನು ಇಡಿ, ಗುಂಪಾಗಿ ಇಡಿ, ಸರಿನಾ? ಅದರ ಮೇಲೆ ಅದರ ಮಧ್ಯಭಾಗದಲ್ಲಿ ಒಂದೇ ಒಂದು ಏಲಕ್ಕಿಯನ್ನು ಇಡಿ. ಏಲಕ್ಕಿಯನ್ನು ಇಟ್ಬಿಟ್ಟು ಅದರ ಕೆಳಗಡೆ ಒಂದು ಬಿಳಿ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಟಬೇಕಾಗತ್ತೆ, ಆ ಪೇಪರ್ ಸಮೇತ. ಅದನ್ನು ಕಟ್ಟಿ ಒಂದು ಕೆಂಪು ಬಣ್ಣದ್ದು ಇಲ್ಲ ಹಸಿರು ಬಣ್ಣದ್ದು ಅಥವಾ ಬಿಳಿ ಬಣ್ಣದಲ್ಲಿ ದಾರದಲ್ಲಿ ನೀವು ಅದನ್ನು ಕಟ್ಟಬೇಕಾಗತ್ತೆ. ನೀವು ಅದನ್ನು ಕಟ್ಟಿಬಿಟ್ಟು ದೇವರ ಮುಂದೆ ಇಟ್ಟು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಹೇಳಬೇಕಾಗತ್ತೆ. ಆ ಗಂಟೆಗೆ ತುಳಸಿಯ ನೀರನ್ನು ಪ್ರೋಕ್ಷಣೆ ಮಾಡಿ, ಸರಿನಾ? ಅದನ್ನು ನೀವು ಭಕ್ತಿ ಶ್ರದ್ಧೆಯಿಂದ ನೀವು ವಿಜುವಲೈಸ್ ಮಾಡಿಕೊಂಡು ಆ ತಾಯಿ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಅನುಕೂಲಗಳು ಆಗಬೇಕು, ನಿಮ್ಮ ಮನೆಯಲ್ಲಿರುವಂಥ ದುಡ್ಡಿನ ಸಮಸ್ಯೆ ನಿವಾರಣೆ ಆಗಬೇಕು ಅಂತ ಕೇಳ್ಕೊಳ್ಳಿ. ದುಡ್ಡನ್ನು ಅನ್ಲಾಕ್ ಮಾಡುವಂಥ ವಿಶೇಷ ತಂತ್ರ. ಈಗ ಈ ಮಂತ್ರವನ್ನು ಹೇಳ್ಕೊಡ್ತೀನಿ, ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ಮಂತ್ರ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ದಯವಿಟ್ಟು ಇದನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಂಡು ಮಾಡಿ, ಸರಿನಾ? ಓಂ ಶ್ರೀಂ ಹ್ರೀಂ ಗ್ಲೌಂ ಚಿನ್ನ ಲಾಕ್ ವಿಘ್ನ ವಿನಾಶಿನಿ ನಮಃ. ಓಂ ಶ್ರೀಂ ಹ್ರೀಂ ಗ್ಲೌಂ ಚಿನ್ನ ಲಾಕ್ ವಿಘ್ನ ವಿನಾಶಿನಿ ನಮಃ. ಈ ಮಂತ್ರವನ್ನು ನೀವು ಕಂಟಿನ್ಯೂಸ್ ಆಗಿ ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ ಭಕ್ತಿ ಶ್ರದ್ಧೆಯಿಂದ. ಸ್ನೇಹಿತರೆ, ಈ ಮಂತ್ರವನ್ನು ಹೇಳ್ಕೊಂಡ್ರ ಭಕ್ತಿ ಶ್ರದ್ಧೆಯಿಂದ ಹೇಳಿದ ಮೇಲೆ ನೀವು ವಿಜುವಲೈಸ್ ಮಾಡಿ, ನೀವು ನಿಮ್ಮ ಮನೇಲಿ ಇರುವಂಥ ಹಣದ ಲಾಕರ್ಗೆ ತುಂಬ ತುಂಬ ದುಡ್ಡು ಸೇರ್ತಾ ಇದೆ ಅನ್ನೋ ಥರ, ಲಾಕು ಹಣದ ಲಾಕ್ ಕೀ ಬಿದ್ದೋಗ್ತಾ ಇದೆ ಅನ್ನೋ ಥರ, ಬಿದ್ದೋಗಿದೆ ಅನ್ನೋ ಥರ, ಆಮೇಲೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಅಮೌಂಟ್ ಕ್ರೆಡಿಟ್ ಆಗ್ತಾ ಇದೆ ಅನ್ನೋ ಥರ, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬರ್ತಾ ಇದೆ ಅನ್ನೋ ಥರ, ಹಣಕಾಸಿನ ಹರಿವು ಆಗ್ತಾ ಇದೆ ಅನ್ನೋ ಥರ ವಿಜುವಲೈಸ್ ಮಾಡಿ, ಖುಷಿಯಿಂದ ಮನಸಾರೆ ವಿಜುವಲೈಸ್ ಮಾಡಿ. ಸ್ನೇಹಿತರೆ, ವಿಜುವಲೈಸ್ ಮಾಡಿದ್ಮೇಲೆ ಈ ಗಂಟನ್ನು ನೀವು ಈ ಗಂಟಿಗೆ ಪೂಜೆ ಮಾಡಿಬಿಟ್ಟು ನೀವು ಒಂದು ದೇವರ ಕೋಣೆಲೇ ಇಡ್ಬೋದು, ಇಲ್ಲ ಅಂದರೆ ನಿಮ್ಮ ಮನೇಲಿರುವಂಥ ಹಣದ ಕೋಣೆಯಲ್ಲಿ ಇಡ್ಬೋದು, ಹಣದ ಲಾಕರಲ್ಲಿ ಇಡ್ಬೋದು, ಅಥವಾ ನೀವು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಹಣದ ಲಾಕರಲ್ಲಿ ಇಡ್ಬೋದು. ಸ್ನೇಹಿತರೆ, ಇದನ್ನು ಕಂಟಿನ್ಯೂಸ್ ಆಗಿ ಪೂಜೆ ಪೂಜೆ ಮಾಡಿ, ದೇವರ ಮುಂದೆ ತಂದಿಟ್ಟು ಪೂಜೆ ಮಾಡಿ, ದೀಪ ಹಚ್ಚಿ ಪ್ರತಿದಿನ ಈ ಮಂತ್ರವನ್ನು ಹೇಳ್ಕೊಂಡು ನೀವು ಅದಕ್ಕೆ ಕೈ ಮುಗಿಬೇಕಾಗತ್ತೆ ಇಪ್ಪತ್ತೊಂದು ದಿನದವರೆಗೂ. ಇಪ್ಪತ್ತೊಂದು ದಿನ ಆದಮೇಲೆ ನೀವು ಆ ಗಂಟನ್ನು, ಆ ಪೇಪರ್ ಸಮೇತ ಇರೋ ಆ ಗಂಟನ್ನು ಯಾವ್ದಾದ್ರು ಗಿಡದ ಕೆಳಗಡೆ ಹಾಕ್ಬಿಡಿ. ಗಿಡದ ಬುಡಕ್ಕೆ, ಹೂವಿನ ಗಿಡದ ಬುಡಕ್ಕೆ, ಮರದ ಬುಡಕ್ಕೆ ಅಥವಾ ನೀರು ಹರಿಯೋ ಜಾಗದಲ್ಲಿ ಇದನ್ನು ಹಾಕ್ಬಿಡಿ, ಸರಿನಾ? ಇಪ್ಪತ್ತೊಂದು ದಿನ ಆದಮೇಲೆ ನೀವು ಹೊಸದಾಗಿ ಈ ಗಂಟನ್ನು ಮತ್ತೆ ಮಾಡಬೇಕಾಗತ್ತೆ. ಮಾಡಿ ಪೂಜೆ ಮಾಡಿ. ಇಪ್ಪತ್ತೊಂದು ದಿನದಲ್ಲಿ ನಿಮಗೆ ಅನುಭವ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಲಕ್ಷ್ಮಿ ಯಾರಿಗೆ ಬೇಡ ಹೇಳಿ, ಎಲ್ಲರಿಗೂ ಬೇಕು. ನೀವು ಎಷ್ಟು ಪೂಜೆ ಮಾಡ್ತೀರೋ ಅಷ್ಟು ಅನುಕೂಲ ಅಂತೂ ಆಗೇ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ನಾವು ಇದೇ ಥರದ ಸ್ಪಿರಿಚುಯಾಲಿಟಿ, manifestation, ವಿಶೇಷ ತಂತ್ರ ರಹಸ್ಯಗಳಿಗೆ ನಮ್ಮ ಚಾನಲನ್ನು Subscribe ಮಾಡಿ. ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching. Bye guys, love you all.